Hello everyone, welcome back to my YouTube channel. ಇವತ್ತು ನಮ್ಮನೆ ಶ್ರಾವಣ ಹಬ್ಬ ಇರೋದ್ರಿಂದ ಇವತ್ತು ಬೇಗ ಬೆಳಗ್ಗೆ ಎದ್ದು ಕಾಫಿ ಮಾಡಿಕೊಂಡು ಕುಡ್ಕೊಂಡು ನೆಕ್ಸ್ಟ್ ಹಬ್ಬದ ಏನೇನು ಕೆಲಸ ಇದ್ದಾವೆ ಎಲ್ಲ ಮಾಡ್ತಾ ಹೋದೆ. ಸೊ ಅದನ್ನು ಫುಲ್ ಡೀಟೇಲಾಗಿ ಯಾವ ಕೆಲಸದ ವಿಡಿಯೋ ಹಾಕಿಲ್ಲ. ಸೊ ನಾನು ಏನೇನು ಮಾಡಿದ್ದೆ ಅದನ್ನು ಮಾಡಾದಮೇಲೆ ವಿಡಿಯೋನ ಅಪ್ಲೋಡ್ ಹಾಕ್ತಾಯಿದ್ದೀನಿ. ಫಸ್ಟಿಗೆ ದೇವ್ರ ಕೋಣೆ ಎಲ್ಲ ತುಂಬ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿ ದೇವ್ರ ಫೋಟೋನೆಲ್ಲ ಉದ್ದಿ ಹೂವು ಮುಡ್ಸ್ಕೊಂಡಿದ್ದೀನಿ. ಒಂಚೂರು ಎಲ್ಲ ಮುಡ್ಸ್ಕೊಂಡ್ಮೇಲೆ ಒಂಚೂರು ವೀಡಿಯೋ ಮಾಡೋಣ ಅಂತ ಚೂರು ವೀಡಿಯೋ ಮಾಡ್ತೀನಿ. ಆಮೇಲೆ ತುಳಸಿ ಹಾರ ಹಾಕಿರಲ್ಲ, ಸೊ ಆಮೇಲೆ ಎಲ್ಲ ಪೂಜೆ ಸಾಮಾನು ಐಟಮ್ಸ್ ಎಲ್ಲ ರೆಡಿ ಮಾಡಿಟ್ಟು ಆಮೇಲೆ ತುಳಸಿ ಹಾರನ ಹಾಕಿಟ್ಟಿದ್ದೀನಿ. ಲಾಸ್ಟ್ ಆಮೇಲೆ ಪೂಜೆ ಎಲ್ಲ ಮುಗೀತು. ಆಮೇಲೆ ಹಬ್ಬಕ್ಕೆ ಏನೇನು ಮಾಡಿದ್ದೇವೆ ಅಂದರೆ ಅನ್ನ, ಕೋಸಂಬರಿ, ಪಾಯಸ, ಚೌಳಿಕಾಯಿ ಪಲ್ಯ, ದೋಸೆ, ಎಲ್ಲ ತರಕಾರಿ ಹಾಕಿ ಒಂದು ಮಿಕ್ಸ್ ಸಾಂಬಾರು. ಇಷ್ಟ ಆಗಿತ್ತು ಇವತ್ತಿನ ಮಿನಿ ವ್ಲಾಗ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.